ನಮಸ್ಕಾರ ಸ್ನೇಹಿತರೆ, ಕಾಣುವುದೆಲ್ಲ ಸತ್ಯ ಎನ್ನುವುದಾದರೆ ಕಾಣದೇ ಇರುವುದೆಲ್ಲವೂ ಅಸತ್ಯವಲ್ಲ. ಆಡುವ ಮಾತುಗಳೆಲ್ಲ ಸತ್ಯ ಎನ್ನುವುದಾದರೆ ಮೌನ ಯಾವತ್ತೂ ಸುಳ್ಳಲ್ಲ. ಕಾಣದ ವಸ್ತುವನ್ನು ನೋಡಲು ಒಳಗಣ್ಣು ಬೇಕು. ಹಾಗೆ ಮೌನದ ಹಿಂದಿನ ಮಾತನ್ನು ಅರ್ಥ ಮಾಡಿಕೊಳ್ಳಲು ಒಳ್ಳೆಯ ಮನಸ್ಸು ಬೇಕು. ನಿಮ್ಮ ಹೃದಯ ನೋವಿನಲ್ಲಿ ಇದ್ದಾಗ ನಾಲಿಗೆಯನ್ನು ನಂಬಬಾರದು. ಆಗ ನಾಲಿಗೆ ಮಾಡಿದ ಪ್ರಮಾದವನ್ನು ಹೃದಯದಿಂದಲೂ ಸುಧಾರಿಸಲು, ಸಂತಹಿಸಲು ಆಗುವುದಿಲ್ಲ. ಹೃದಯ ನೊಂದಾಗ ನಾಲಿಗೆಗೆ ವಿರಾಮ ನೀಡಬೇಕು. ಆಲೋಚನೆಗಳು ದಾರಿಯಂತೆ ಅವು ನಿಮ್ಮನ್ನು ಎಲ್ಲಿಗೂ ಕರೆದೊಯ್ಯುವುದಿಲ್ಲ. ಆದರೆ ಅವು ನಿಮ್ಮ ಬದುಕಿನ ದಿಕ್ಕನ್ನು ನಿರ್ದೇಶಿಸಬಲ್ಲವು. ಆದರೆ ಪ್ರಯಾಣವನ್ನು ಮಾಡಬೇಕಾಗಿರುವುದು ನೀವೇ. ಜೀವನದಲ್ಲಿ ಮೊದಲು ಕೆಟ್ಟ ವ್ಯಕ್ತಿಗಳನ್ನು ನಂಬಿ ಮೋಸ ಹೋಗುತ್ತೇವೆ. ನಂತರ ಒಳ್ಳೆಯ ವ್ಯಕ್ತಿ ಸಿಕ್ಕಿದಾಗ ನಂಬುವುದನ್ನೇ ಬಿಟ್ಟು ಬಿಡುತ್ತೇವೆ. ನಂಬಿಕೆ ಸಂಬಂಧಗಳಲ್ಲಿ ಒಂದು ದಾರದ ತರ. ಅದು ಒಮ್ಮೆ ಕಿತ್ತು ಹೋದರೆ ಮತ್ತೆ ಗಂಟು ಹಾಕಬಹುದು. ಆದರೆ ಮೊದಲಿನ ಹಾಗೆ ನೇರವಾಗಿರುವುದಿಲ್ಲ. ಗಂಟು ಗಂಟುಗಳಾಗಿರುತ್ತೆ. ಬದುಕಿದ್ರೆ ಹೀಗೆ ಬದುಕಬೇಕು. ನಮ್ಮನ್ನು ಕಳೆದುಕೊಂಡವರಿಗೆ ಪಶ್ಚಾತ್ತಾಪ ಪಡುವಂತೆ ಇರಬೇಕು. ನಮ್ಮನ್ನು ಉಳಿಸಿಕೊಂಡವರಿಗೆ ಅದೃಷ್ಟ ಎನ್ನುವ ರೀತಿ ಬದುಕಬೇಕು. ನಮ್ಮಿಂದಲೇ ಈಜು ಕಲಿತ ಕೆಲವರು ನಮ್ಮನ್ನೇ ಮುಳುಗಿಸಲು ಕಾಯುತ್ತಿರುತ್ತಾರೆ. ಯಾರು ಎಷ್ಟೇ ಸುಂದರವಾದ ವೇಷ ಹಾಕಿದ್ರೂ ಪರಿಸ್ಥಿತಿಗಳು, ಕಾಲ ಅವರವರ ನಿಜ ಸ್ವರೂಪ ಗುಣಗಳನ್ನು ಎಂದೋ ಒಂದು ದಿನ ಪರಿಚಯ ಮಾಡುವುದು ಮಾತ್ರ ಸತ್ಯ. ನಿಮಗೋಸ್ಕರ ನೀವು ಬದುಕಿ, ನಿಮ್ಮ ತಂದೆ ತಾಯಿಗೋಸ್ಕರ ಬದುಕಿ. ಬೇರೆ ಯಾರೂ ಶಾಶ್ವತವಲ್ಲ. ನಿಮ್ಮ ಉಪಯೋಗ ಮುಗಿದ ಮೇಲೆ ಎಲ್ಲರೂ ನಿಮ್ಮನ್ನು ಬಿಟ್ಟು ಹೋಗುತ್ತಾರೆ. ನಮ್ಮನ್ನು ನಂಬಿದವರಿಗೆ ನಾವು ಮೋಸ ಮಾಡುವುದಿಲ್ಲ. ನಮಗೆ ಮೋಸ ಮಾಡಿದವರನ್ನು ಮತ್ತೆ ಜೀವನದಲ್ಲಿ ಎಂದಿಗೂ ನಂಬುವುದಿಲ್ಲ. ನೇರವಾಗಿ ಮಾತನಾಡುವವರನ್ನು ಕಳೆದುಕೊಳ್ಳಬೇಡಿ. ಅಂತವರ ಮನಸ್ಸು ಯಾರಿಗೂ ಕೆಟ್ಟದನ್ನು ಬಯಸುವುದಿಲ್ಲ. ಒಬ್ಬರ ತಾಳ್ಮೆಯನ್ನು ಅಸಹಾಯಕತೆ ಅಂದುಕೊಳ್ಳಬಾರದು. ತಾಳ್ಮೆಯ ಹಿಂದಿನ ತಯಾರಿ ಬಹಳ ಗಟ್ಟಿಯಾಗಿರುತ್ತೆ. ಈ ಲೋಕದಲ್ಲಿ ಕೆಟ್ಟ ಕೆಲಸ ಮಾಡಿ ಹಾಳಾದವರಿಗಿಂತ ಹೇಳಿದ ಮಾತು ಕೇಳಿ ಹಾಳಾದವರ ಸಂಖ್ಯೆ ಅತಿ ಹೆಚ್ಚು. ಬಿಟ್ಟು ಹೋದವರ ಮುಂದೆ ಬೆಲೆ ಬಾಳುವ ವಜ್ರದ ಹಾಗೆ ಬದುಕಿ. ಮನಸ್ಸು ಒಮ್ಮೆ ಕಲ್ಲಾದರೆ ಮೊದಲಿನ ಮನುಷ್ಯ ಮತ್ತೆ ಸಿಗಲಾರ. ಮುಂದೆ ಇರುವ ಸಂಬಂಧಿಗಳೇ ಹಿಂದೆ ಮಾತನಾಡುವ ಶತ್ರುಗಳು. ಯಾರನ್ನೂ ಬಲವಂತವಾಗಿ ಮಾತನಾಡಿಸಲು ಹೋಗಬಾರದು. ತುಂಬಾ ಕೀಳಾಗಿ ನೋಡುತ್ತಾರೆ. ಕೋಪ ಅದು ವೇಗವಾಗಿ ಬಂದು ಒಳ್ಳೆತನವನ್ನು ಕ್ಷಣದಲ್ಲಿ ನಾಶ ಮಾಡಿಬಿಡುತ್ತೆ. ಆದರೆ ತಾಳ್ಮೆ ಅನ್ನೋದು ತಡವಾಗಿ ಬಂದು ಒಳ್ಳೆಯತನವನ್ನು ಶಾಶ್ವತವಾಗಿ ಉಳಿಯುವಂತೆ ಮಾಡುತ್ತೆ.
ಕೈಲಾಗದ ಶತ್ರುವಿನ ಕೊನೆಯ ಆಯುಧವೇ ಅಪಪ್ರಚಾರ. ಕಷ್ಟಕ್ಕೆ ಆಗದ ಮಕ್ಕಳು ಬಡತನ ಹಂಚಿಕೊಳ್ಳಲು ಪ್ರೀತಿ, ತಮಾಷೆ ಸಹಿಸದ ಸ್ನೇಹ, ಬೆಳವಣಿಗೆ ಬಯಸದ ಬಂಧುಗಳು, ಗೆದ್ದರೆ ಅಸೂಯೆ ಪಡುವ ವೈರಿಗಳು ಇದ್ದರೆಷ್ಟು, ಹೋದರೆಷ್ಟು? ಕೆಟ್ಟವರಾಗಲು ಕೆಟ್ಟ ಕೆಲಸಗಳನ್ನೇ ಮಾಡಬೇಕೆಂದೇನಿಲ್ಲ. ಸತ್ಯವನ್ನು ಇದ್ದುದನ್ನು ಇದ್ದ ಹಾಗೆ ಹೇಳಿದರೆ ಸಾಕು, ಕೆಟ್ಟವರಾಗುತ್ತೇವೆ. ತಲೆಬಾಗಬೇಕು ತಿಳಿದವರ ಮುಂದೆ, ತುಳಿಯುವವರ ಮುಂದೆ ಅಲ್ಲ. ಸೂರ್ಯನಂತೆ ಇರಿ, ನಂಬಿದವರಿಗೆ ಬೆಳಕಾಗಿ, ನೋವು ಕೊಡುವವರಿಗೆ ಬೆಂಕಿಯಾಗಿ. ಕಾಲ ಹೀಗೆ ಇರಲ್ಲ, ಇವತ್ತು ಅವರದಾದರೆ ನಾಳೆ ನಮ್ಮದೇ. ನಡೆಯುವ ದಾರಿಯಲ್ಲಿ ನಿಯತ್ತು ಇದ್ರೆ ತಡೆಯುವ ತಾಕತ್ತು ಯಾರಿಗೂ ಇರಲ್ಲ. ನಂಬಿಕೆ ಮನಸ್ಸಿನಿಂದ ಹುಟ್ಟಬೇಕು ಹೊರತು ಮೂರನೇ ವ್ಯಕ್ತಿಯಿಂದ ಅಲ್ಲ. ದುಡ್ಡು ಇದೆ ಅಂತ ದುಡುಕಬೇಡಿ. ದುಡ್ಡು ಗೌರವಕ್ಕಿಂತ ದೊಡ್ಡದಲ್ಲ. ನಿಯತ್ತಿಗೆ ಬೆಲೆ ಸಿಗೋ ಹಾಗಿದ್ರೆ ಇಂದು ನಾಯಿ ಕೂಡ ಕೋಟ್ಯಾಧಿಪತಿ ಆಗುತ್ತಿತ್ತು. ನಾಟಕದ ಜೀವನ ನಮ್ಮದಲ್ಲ. ನಾಟಕೀಯ ಜನಗಳಿಗೆ ನಮ್ಮ ಜೀವನದಲ್ಲಿ ಜಾಗವಿಲ್ಲ. ನಾವು ಸರಿಯಾಗಿ ಇರೋಣ, ಮಿಕ್ಕಿದ್ದೆಲ್ಲ ಕರ್ಮಕ್ಕೆ ಬಿಡೋಣ. ಸಂಬಂಧ ಯಾವುದೇ ಇರಲಿ, ಅಲ್ಲಿ ನಿಮಗೆ ಗೌರವ ಇಲ್ಲ ಅಂದ ಮೇಲೆ ಅಲ್ಲಿಂದ ದೂರ ಇರೋದೇ ಒಳ್ಳೆಯದು. ಕರ್ಮ ಯಾರನ್ನೂ ಬಿಡುವುದಿಲ್ಲ. ಪ್ರಯತ್ನ ಗುಟ್ಟಾಗಿರಲಿ. ಗೆದ್ದ ಮೇಲೆ ಸಂಭ್ರಮ ಜಗತ್ತಿಗೆ ಮುಟ್ಟುವಂತಿರಲಿ. ಒಬ್ಬ ಮನುಷ್ಯ ಬೆಳೆಯಬೇಕೆಂದರೆ ಮಿತ್ರ ಎದೆಯಲ್ಲಿರಬೇಕು, ಶತ್ರು ಎದುರಲ್ಲಿರಬೇಕು. ಈ ಜಗತ್ತಿನಲ್ಲಿ ಖುಷಿಯಿಂದ ನಕ್ಕವರಿಗಿಂತ ವಿಧಿ ಇಲ್ಲದೆ ನಕ್ಕವರೇ ಹೆಚ್ಚು. ಭೂಮಿ ಮೇಲೆ ನಿಜ ರೂಪ ಅತಿ ವಿರಳ, ಮುಖವಾಡವೇ ತುಂಬಾ. ಹಾಗಾಗಿ ನಿಮ್ಮ ಜೀವನದ ಮುಂದಿನ ಪ್ರಯಾಣದ ಮೇಲೆ ನಿಮ್ಮನ್ನು ನೀವು ಕೇಂದ್ರೀಕರಿಸಿ. ನಿಮಗೆ ಸಂತೋಷ ಮತ್ತು ಶಾಂತಿಯನ್ನು ನೀಡುವಲ್ಲಿ ನಿಮ್ಮನ್ನು ನೀವು ಹೂಡಿಕೆ ಮಾಡಿ. ಕೆಲವು ಸಲ ಒಂಟಿಯಾಗಿ ಇರುವುದೇ ವಾಸಿ. ಕಾರಣ ಯಾರು ನಿಮ್ಮನ್ನು ನೋಯಿಸುವುದಿಲ್ಲ. ಜೀವನದಲ್ಲಿ ನೀವು ನಗುವುದನ್ನು ಕಲಿಯಿರಿ, ಅಳುವುದನ್ನು ಈ ಜಗತ್ತೇ ಕಲಿಸಿಕೊಡುತ್ತೆ. ಪ್ರೀತಿ ಎಷ್ಟು ಮಾಡಿ ಅಂದ್ರೆ ನಿಮ್ಮ ಗೌರವದ ತಮಾಷೆ ಆಗಬಾರದು ಅಷ್ಟೇ. ಪ್ರೀತಿ ಮುಖ್ಯನೇ ಇರಬಹುದು, ಆದರೆ ಗೌರವಕ್ಕಿಂತ ಹೆಚ್ಚೇನೂ ಅಲ್ಲ. ಜೀವನ ಮೋಹದೊಂದಿಗೆ ಪ್ರಾರಂಭವಾಗಿ ಮೋಹಭಂಗವಾದ ನಂತರ ಮುಕ್ತಾಯವಾಗುತ್ತೆ. ಯಾರೇ ಸಂತೋಷ ಪಡಲಿ ಅಥವಾ ಕೋಪ ಮಾಡಿಕೊಳ್ಳಲಿ, ಸತ್ಯವನ್ನೇ ಹೇಳಿ, ಸ್ಪಷ್ಟವಾಗಿ ಹೇಳಿ. ಸಿಹಿಯಾದ ಸುಳ್ಳು ಮಾತ್ರ ಹೇಳಬೇಡಿ. ವಿಶ್ವಾಸವಿಡಿ, ಯಾರಿಗಾದರೂ ಒಳ್ಳೆಯದನ್ನು ಮಾಡುವಾಗ ನಮಗೂ ಕೂಡ ಎಲ್ಲೋ ಒಂದು ಕಡೆ ಒಳ್ಳೆಯದಾಗುತ್ತಿರುತ್ತೆ. ನಮಗೂ ಮನಸ್ಸಿದೆ, ನಮಗೂ ನೋವಾಗುತ್ತೆ. ಯಾರ ಜೀವನದಲ್ಲೂ ಆಯ್ಕೆಯಾಗಿರಬೇಡಿ. ನಿಮಗಾಗಿ ಮಿಡಿಯುವವರ ಹೃದಯದಲ್ಲಿ ರಾಜನಂತಿರಿ. ಕಾಯುವುದಕ್ಕೂ ಒಂದು ಅರ್ಥವಿದೆ. ಪ್ರತಿ ಸಲ ಕಾದು ಕಾದು ನಿರಾಸೆ ಆದರೆ ನಂಬಿಕೆಯು ಹೊರಟು ಹೋಗುತ್ತೆ.
ಕೆಲವರು ಏನಾದರೂ ಮಾತನಾಡಿ ಮನಸ್ಸು ನೋಯಿಸಿದರೆ, ಕೆಲವರು ಮೌನವಾಗಿದ್ದುಕೊಂಡು ಕೊಂದು ಬಿಡುತ್ತಾರೆ. ಮೋಸ ಎಲ್ಲರೂ ಮಾಡ್ತಾರೆ, ಆದರೆ ನಂಬಿಕೆ ದ್ರೋಹ ನಾವು ತುಂಬಾ ನಂಬಿದವರೇ ಮಾಡ್ತಾರೆ. ಉಪದೇಶ ಮಾಡುವ ನೂರು ಬಾಯಿಗಳಿಗಿಂತ ಸಹಾಯ ಮಾಡುವ ಒಂದು ಕೈ ಅತ್ಯಮೂಲ್ಯವಾದದ್ದು. ಮೌನ ಮತ್ತು ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಯಶಸ್ಸು ತಾನಾಗೆ ಸದ್ದು ಮಾಡುತ್ತೆ. ಬೇರೆಯವರಲ್ಲಿ ಒಳ್ಳೆಯದನ್ನು ಹುಡುಕು, ನಿನ್ನಲ್ಲಿ ಕೆಟ್ಟದನ್ನು ಹುಡುಕು. ಆತ್ಮವೇ ದಣಿದಾಗ ನಿದ್ರೆಯಿಂದ ದೇಹಕ್ಕೆ ಯಾವ ಪ್ರಯೋಜನವೂ ಇಲ್ಲ. ಭಯ ಎಂದು ಕೊನೆಗೊಳ್ಳುತ್ತೋ ಅಂದಿನಿಂದ ಬದುಕು ಶುರುವಾಗುತ್ತೆ. ತಪ್ಪು ಆಕಸ್ಮಿಕ, ವಂಚನೆ ಮತ್ತು ಸುಳ್ಳು ಆಕಸ್ಮಿಕವಲ್ಲ, ಆಯ್ಕೆಗಳು. ಮುಂಜಾನೆ ಆಗುವವರೆಗೆ ಹೂವಿಗೂ ಗೊತ್ತಿರುವುದಿಲ್ಲ ಮಂದಿರಕ್ಕೆ ಹೋಗಬೇಕಾ ಅಥವಾ ಸ್ಮಶಾನಕ್ಕೆ ಹೋಗಬೇಕಾ ಎಂದು. ನಮ್ಮ ಹೃದಯದಲ್ಲಿ ಇದ್ದುಕೊಂಡು ಬೇರೆಯವರ ಕನಸು ಕಾಣುತ್ತಿರುವವರಿಗೆ ಈ ಹೃದಯದಿಂದ ಸ್ವಾತಂತ್ರ್ಯವನ್ನು ಕೊಟ್ಟು ಬಿಡಿ. ಮಾತುಗಳಿಗೆ ಅದರದ್ದೇ ಆದ ಸ್ವಾದವಿದೆ. ಮಾತನಾಡುವ ಮೊದಲು ನೀವು ಸ್ವತಃ ಸವಿದು ನೋಡಿ. ನಿಮಗೆ ರುಚಿಸಲಿಲ್ಲವೆಂದರೆ ಬೇರೆಯವರಿಗೆ ಹೇಗೆ ರುಚಿ ಕೊಟ್ಟೀತು? ನಿರೀಕ್ಷೆ ಇಡುವುದು ತಪ್ಪಲ್ಲ, ಆದರೆ ತಪ್ಪು ವ್ಯಕ್ತಿಯ ಮೇಲೆ ನಿರೀಕ್ಷೆ ಇಡುವುದು ತಪ್ಪು. ಮೃದು ಮನಸ್ಸಿನವರು ಬೇಗ ಅಳುತ್ತಾರೆ, ಬೇಗ ಕೋಪ ಮಾಡಿಕೊಳ್ಳುತ್ತಾರೆ, ಅಷ್ಟೇ ಬೇಗ ಸಮಾಧಾನ ಕೂಡ ಆಗ್ತಾರೆ. ಅದೃಷ್ಟ ಮತ್ತು ನಮ್ಮವರ ಮೇಲೆ ಯಾವ ನಂಬಿಕೆ ಇಲ್ಲ, ಯಾವಾಗ ಬದಲಾಗುತ್ತಾರೋ ಹೇಳಲು ಬರುವುದಿಲ್ಲ. ಎಲ್ಲ ಗೊತ್ತಿದ್ದರೂ ಸುಮ್ಮನೆ ಇದ್ದು ಬಿಡು, ಯಾಕೆಂದರೆ ಇಲ್ಲಿ ಸತ್ಯಕ್ಕೆ ಬೆಲೆ ಇಲ್ಲ. ಕೆಲವು ಸಂಬಂಧಗಳು ಮುರಿದು ಬೀಳುತ್ತೆ, ಆದರೆ ಮುಕ್ತಾಯವಾಗುವುದಿಲ್ಲ. ನಂಬಿಕೆಯನ್ನು ಉಳಿಸಿಕೊಳ್ಳುವವರಿಗಿಂತ ನಂಬಿದವರನ್ನು ಬಳಸಿಕೊಳ್ಳುವವರೇ ಜಾಸ್ತಿ. ನೋವು ನುಂಗಿ ಬದುಕುವ ಜೀವಗಳು ಇನ್ನೊಬ್ಬರನ್ನು ಯಾವತ್ತೂ ನೋಯಿಸುವುದಿಲ್ಲ. ಕೊಳಕಾದ ಮನಸ್ಸುಗಳಿಗಿಂತ ಕೊಳಕಾದ ಕೈಗಳೇ ಶ್ರೇಷ್ಠ. ಬದುಕು ರೂಪುಗೊಳ್ಳುವುದು ನಮ್ಮ ದುಡಿಮೆ ಮತ್ತು ಶ್ರಮಗಳಿಂದ ಹೊರತು ನಮ್ಮ ಜಾತಕಗಳಿಂದ ಅಲ್ಲ. ಯಾವತ್ತೂ ಯೋಚಿಸುತ್ತಾ ಕಾಯುತ್ತಾ ಕಾಲ ಕಳೆಯಬೇಡಿ, ಯಾಕೆಂದರೆ ಬದುಕು ಯೋಚನೆಗಿಂತಲೂ ವೇಗವಾಗಿ ಸಾಗುತ್ತಿರುತ್ತೆ. ಕೆಟ್ಟ ಸಮಯ ಎಂದು ಯೋಚಿಸಬೇಡಿ. ಹಾಲು ಕೆಟ್ಟ ನಂತರವೇ ಮೊಸರು ಆಗೋದು. ಜನರಿಗೆ ಎಲ್ಲವನ್ನೂ ವಿವರಿಸುತ್ತಾ ನಿಮ್ಮ ಸಮಯವನ್ನು ಹಾಳು ಮಾಡಿಕೊಳ್ಳಬೇಡಿ, ಯಾಕೆಂದರೆ ಜನರು ತಮಗೆ ಬೇಕಾದುದನ್ನು ಮಾತ್ರ ಕೇಳಿಸಿಕೊಳ್ಳುವುದು. ಚಿಂತೆ ನಾಳಿನ ತೊಂದರೆಗಳನ್ನು ತೊಡೆದು ಹಾಕುವುದಿಲ್ಲ, ಬದಲಿಗೆ ಇಂದಿನ ನೆಮ್ಮದಿಯನ್ನು ಕಿತ್ತುಕೊಳ್ಳುತ್ತೆ. ಕಾಲಚಕ್ರವು ಯಾವತ್ತೂ ನಿಲ್ಲುವುದಿಲ್ಲ, ಅದು ನಮ್ಮ ಸುತ್ತಮುತ್ತ ತಿರುಗುತ್ತಾನೇ ಇರುತ್ತೆ. ಸುನಾಮಿ ಬಂದಾಗ ಕೊಚ್ಚಿ ಹೋದ ಇರುವೆಗಳನ್ನು ಮೀನುಗಳು ತಿನ್ನುತ್ತೆ. ಅದೇ ನೀರು ಬತ್ತಿ ಹೋದಾಗ ಸತ್ತ ಬಿದ್ದು ಮೀನುಗಳನ್ನ ಇರುವೆಗಳು ತಿನ್ನುತ್ತೆ.
ಅವಕಾಶ ಎಲ್ಲರಿಗೂ ಸಿಗುತ್ತದೆ. ಆ ಸಮಯಕ್ಕಾಗಿ ನಾವು ಕಾಯಬೇಕು ಅಷ್ಟೇ. ನೀವು ನೋವನ್ನು ಅನುಭವಿಸಿದಾಗ ನಿಮ್ಮ ಪಾಪಕರ್ಮಗಳು ಕಡಿಮೆಯಾಗುವುದರ ಸಂಕೇತ. ಈ ಸೃಷ್ಟಿಯಲ್ಲಿ ಯಾವುದೂ ತಪ್ಪಿಲ್ಲ, ಎಲ್ಲಾ ತಪ್ಪಿರುವುದು ನಮ್ಮ ದೃಷ್ಟಿಯಲ್ಲಿ. ಈಗಿನ ಕಾಲದಲ್ಲಿ ಅತಿ ಕಠಿಣವಾದ ಕೆಲಸವೆಂದರೆ ನಮ್ಮವರಲ್ಲೇ ನಮ್ಮವರನ್ನು ಹುಡುಕುವುದು. ಈ ಪ್ರಪಂಚದಲ್ಲಿ ಯಾರನ್ನು ಕೂಡ ಕೀಳಾಗಿ ಕಾಣಬಾರದು. ಯಾಕಂದ್ರೆ ಕುಡಿಯಲು ಯೋಗ್ಯವಲ್ಲದ ನೀರು ಸಹ ಬೆಂಕಿಯನ್ನು ಆರಿಸಬಲ್ಲದು. ಆತ್ಮಗೌರವದ ಮೇಲೆ ಬಿದ್ದ ಹೊಡೆತ ಮನುಷ್ಯನನ್ನು ಬದಲಾಯಿಸಿ ಬಿಡುತ್ತೆ. ನೀವು ಯಾರನ್ನು ತುಂಬಾ ಆಳವಾಗಿ ಪ್ರೀತಿಸುತ್ತೀರೋ ಆ ವ್ಯಕ್ತಿಯೇ ನಿಮಗೆ ಆಳವಾದ ಗಾಯ ಮಾಡಿ ಹೋಗುತ್ತಾರೆ. ಆಳವಾದ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಲು ತುಂಬಾ ಆಳವಾಗಿರಬೇಕಾಗುತ್ತೆ. ಯಾರು ಜೀವನದಲ್ಲಿ ಆಳವಾದ ನೋವು ಅನುಭವಿಸಿರುತ್ತಾರೋ ಅವರೇ ತುಂಬಾ ಆಳವಾಗಿರುತ್ತಾರೆ. ಸಮಯದೊಂದಿಗೆ ನಿಮ್ಮ ಕೆಟ್ಟ ಅಭ್ಯಾಸಗಳನ್ನು ಬದಲಾಯಿಸಲಿಲ್ಲವೆಂದರೆ ಕೆಟ್ಟ ಅಭ್ಯಾಸಗಳು ನಿಮ್ಮ ಸಮಯವನ್ನೇ ಬದಲಾಯಿಸಿಬಿಡುತ್ತೆ. ಶ್ರೀಮಂತರು ಬಡವರಂತೆ ಬದುಕಿ ಶ್ರೀಮಂತಿಕೆ ಉಳಿಸಿಕೊಳ್ಳುತ್ತಾರೆ. ಬಡವರು ಶ್ರೀಮಂತರಂತೆ ಬದುಕಲು ಹೋಗಿ ದಿವಾಳಿಯಾಗುತ್ತಾರೆ. ತುಂಬಿದ ಜೇಬು ನೂರು ಆಟ ಆಡಿಸುತ್ತೆ, ಖಾಲಿ ಜೇಬು ನೂರು ಪಾಠ ಕಲಿಸುತ್ತೆ. ಯಾವುದಕ್ಕೂ ಈಜು ಕಲಿಯುವುದು ಒಳ್ಳೆಯದು. ಯಾಕೆಂದರೆ ನಡುನೀರಿನಲ್ಲಿ ಕೈ ಬಿಡೋ ಜನರೇ ಜಾಸ್ತಿ. ಸೋಲಬೇಕು ಎಂದರೆ ಮೊದಲು ಪ್ರಯತ್ನ ಪಟ್ಟಿರಬೇಕು, ಗೆಲ್ಲಬೇಕು ಅಂದ್ರೆ ಮೊದಲು ಸೋತಿರಬೇಕು. ಹೆಣ್ಣು ಅನುಮಾನ ಪಟ್ಟರೆ ಜಗಳದಲ್ಲಿ ಮುಗಿಯುತ್ತೆ, ಗಂಡು ಅನುಮಾನ ಪಟ್ಟರೆ ಜೀವನವೇ ಮುಗಿದು ಬಿಡುತ್ತೆ. ನಿಮ್ಮನ್ನು ನಂಬಿದವರಿಗೆ ಯಾವತ್ತೂ ಸುಳ್ಳು ಹೇಳಬೇಡಿ. ನಿಮಗೆ ಸುಳ್ಳು ಹೇಳಿದವರನ್ನು ಎಂದಿಗೂ ನಂಬಬೇಡಿ. ಬಳಸಿಕೊಳ್ಳುವವರ ಹತ್ತಿರ ಹೋಗಬೇಡಿ, ಬೆಳೆಸುವವರ ಹತ್ತಿರ ಹೋಗಿ. ಜೀವನ ಸುಧಾರಿಸಬಹುದು. ಈ ಜಗದ ಜಾತ್ರೆಯಲ್ಲಿ ಸಾಗುವ ಬದುಕಿನ ಬಂಡಿ ಬಂಡಿಯಾಗಿಯೇ ಸಾಗಬಾರದು. ನೂರಾರು ಜನರು ತಲೆ ಎತ್ತಿ ನೋಡುವ ತೇರಾಗಬೇಕು. ನೀವು ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತ ನಿಮ್ಮನ್ನು ನೋಡಿ ಆಡಿಕೊಳ್ಳುತ್ತಾರೋ, ನಿಮಗೆ ಪದೇ ಪದೇ ಹೀಯಾಳಿಸಿ ನೋವು ಕೊಡುತ್ತಾರೋ ಅವರು ತಲೆ ತಿರುಗುವಂತೆ ನೀವು ಬೆಳೆದು ತೋರಿಸಬೇಕು. ಒಂದು ಹೂವು ಮತ್ತೊಂದು ಹೂವಿನೊಂದಿಗೆ ಸ್ಪರ್ಧೆಗೆ ಇಳಿಯುವುದಿಲ್ಲ. ಸುಂದರವಾಗಿ ಅರಳುವುದಷ್ಟೇ ಅವುಗಳ ಕೆಲಸ. ಅದೇ ರೀತಿ ಯಾರ ಕಡೆಗೆ ಗಮನ ಹರಿಸದೆ ನಿನ್ನ ಗುರಿಯ ಕಡೆಗೆ ಮಾತ್ರ ಗಮನ ಕೊಡಬೇಕು. ಬದುಕಿದ್ದಾಗ ಕಣ್ಣೆತ್ತಿ ನೋಡದ ಜನ ನಾವು ಸತ್ತು ನಮ್ಮನ ಕಟ್ಟಿಗೆಯಲ್ಲಿ ಇಟ್ಟಾಗ ನೋಡಿ ಕಣ್ಣೀರು ಇಡ್ತಾರಂತೆ. ಇಂತಹ ಜನಗಳ ಮುಂದೆ ಬದುಕಿದ್ದಾಗ ನಾವು ಏನಾದರೂ ಸಾಧನೆ ಮಾಡಿ ತೋರಿಸಬೇಕು.
ಸತ್ತ ಮೇಲೆ ಮಲಗುವುದು ಇದ್ದೇ ಇದೆ. ಬದುಕಿದ್ದಾಗ ಏನಾದರೂ ಸಾಧಿಸಿ ತೋರಿಸಬೇಕು. ಒಳ್ಳೆಯ ಸಮಯ ಬಂದಾಗ ಖುಷಿಯಿಂದ ಅನುಭವಿಸು. ಯಾಕಂದ್ರೆ ಹೆಚ್ಚು ದಿನ ಅದು ಉಳಿಯುವುದಿಲ್ಲ. ಕಷ್ಟ, ಕೆಟ್ಟ ಸಮಯ ಬಂದಾಗಲೂ ಕೂಡ ಹೆಚ್ಚು ಖುಷಿ ಅನುಭವಿಸು. ಯಾಕಂದ್ರೆ ಅದು ಕೂಡ ಹೆಚ್ಚು ದಿನ ಉಳಿಯುವುದಿಲ್ಲ. ಈ ಜೀವನದಲ್ಲಿ ಯಾವುದು ಕೂಡ ಶಾಶ್ವತ ಅಲ್ಲ. ಕಷ್ಟದ ಸಮಯ ಬಂದಾಗ ಕಳೆದು ಹೋಗುತ್ತದೆ. ಒಳ್ಳೆಯ ಸಮಯ ಬಂದಾಗ ಕೂಡ ಕಳೆದು ಹೋಗುತ್ತದೆ. ಪ್ರಪಂಚ ಬಹಳ ವಿಶಾಲವಾಗಿದೆ. ಇಂತಹ ಪ್ರಪಂಚದಲ್ಲಿ ಅವಕಾಶಗಳು ಪದೇ ಪದೇ ಸೃಷ್ಟಿಯಾಗ್ತಾನೆ ಇರುತ್ತವೆ. ಅದನ್ನ ಸರಿಯಾಗಿ ಬಳಸಿಕೊಳ್ಳುವುದು ನಮ್ಮ ಕರ್ತವ್ಯ. ಅದೃಷ್ಟವಂತ ಅಂದ್ರೆ ಅವಕಾಶಗಳನ್ನು ಪಡೆದುಕೊಳ್ಳುವವನು. ಬುದ್ಧಿವಂತ ಅಂದ್ರೆ ಅವಕಾಶಗಳನ್ನು ಸೃಷ್ಟಿಸಿಕೊಳ್ಳುವವನು. ನೀನು ಅವಕಾಶಗಳನ್ನು ಸೃಷ್ಟಿಸಿಕೊಳ್ಳುವವನಾಗಿರಬೇಕು. ಒಳ್ಳೆಯ ಸಮಯಕ್ಕಾಗಿ ಯಾವತ್ತೂ ನಿರೀಕ್ಷೆ ಮಾಡಬೇಡ. ಈಗಲೇ ಏನಾದರೂ ಸಾಧಿಸಿ ತೋರಿಸು. ಬದುಕು ನಾವು ಅಂದುಕೊಂಡಂತೆ ಅತಿ ಸುಲಭವೂ ಅಲ್ಲ, ಅತಿ ಕಷ್ಟವೂ ಅಲ್ಲ. ಪ್ರಯತ್ನ ಪಟ್ಟರೆ ಎಲ್ಲವೂ ಸಾಧ್ಯ. ಅವಕಾಶಗಳನ್ನು ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳಬೇಡ. ನೀವೇ ಮಾಡಿದ ತಪ್ಪಿಗೆ ನೀವೇ ಹೋರಾಡಬೇಕು. ಆಮೇಲೆ ನಿಮ್ಮನ್ನ ಸೋಲಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಕೊನೆಯದಾಗಿ ಒಂದು ಮಾತು: ಒತ್ತಡವಿಲ್ಲದ ಉದ್ಯೋಗವಿಲ್ಲ, ನಷ್ಟವಿಲ್ಲದ ವ್ಯಾಪಾರವಿಲ್ಲ, ಕಷ್ಟವೇ ಇಲ್ಲದ ವ್ಯವಸಾಯವಿಲ್ಲ, ನೋವೇ ಇಲ್ಲದ ಸಂಸಾರವಿಲ್ಲ, ಸಮಸ್ಯೆಗಳೇ ಇಲ್ಲದ ಮನುಷ್ಯನು ಈ ಪ್ರಪಂಚದಲ್ಲಿಯೇ ಇಲ್ಲ. ಶ್ರೀಕೃಷ್ಣಂ ವಂದೇ ಜಗದ್ಗುರು. ಆ ಶ್ರೀಕೃಷ್ಣ ಪರಮಾತ್ಮ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಶುಭವಾಗಲಿ. ಧನ್ಯವಾದಗಳು.